ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ವೇದಿಕ್ ರೂಟ್ಸಲ್ಲಿ ಶ್ರೀಮದ್ ಭಗವದ್ಗೀತಾ ಪ್ರಶ್ನೋತ್ತರಗಳು ಅಂತ ಒಂದು ಕ್ಯಾಟಗರಿ ಮಾಡ್ತಾ ಇರೋದು ಎಲ್ರಿಗೂ ಗೊತ್ತೇ ಇದೆ. ಮತ್ತು ಈ ಭಗವದ್ಗೀತಾ ಪ್ರಶ್ನೋತ್ತರಗಳನ್ನು ಹಲವಾರು ಸಂಘಗಳಲ್ಲಿ, ಶಾಲೆಗಳಲ್ಲಿ ಕ್ವಿಜ್ ಆಗಿ ನಡೆಸ್ತಾ ಇದ್ದಾರೆ ಅಂತ ಹಲವಾರು ಮಂದಿ ತಿಳಿಸಿದ್ದೀರಾ. ಇದಕ್ಕಿನ್ನ ಸಂತೋಷ ಇನ್ನೇನಿದೆ ಅಲ್ಲ. ಈಗ ನಾವು ಒಂಬತ್ತು ಅಧ್ಯಾಯಗಳ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡಿದ್ದೀವಿ. ಈಗ ಹತ್ತನೇ ಅಧ್ಯಾಯ ವಿಭೂತಿ ಯೋಗ, ಇದರ ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ತಾ ಹೋಗೋಣಂತೆ. ಯಾವಾಗ ಗುರು ಹೇಳುವುದನ್ನು ಶಿಷ್ಯ ಕೇಳುತ್ತಾನೆ? ಉತ್ತರ, ಶಿಷ್ಯನ ಹೃದಯದಲ್ಲಿ ಗುರುವಿನ ಮೇಲೆ ಪ್ರೀತಿ ಯಾವಾಗ ಇದೆಯೋ ಆವಾಗ. ಎರಡನೇದು, ಭಗವಂತನನ್ನು ಚೆನ್ನಾಗಿ ಅರಿಯುತ್ತಾ ಯಾವುದರಿಂದ ಪಾರಾಗುತ್ತಾ ಬರುವನು? ಮೋಹದಿಂದ. ವೈಜ್ಞಾನಿಕ ವಿಷಯಗಳನ್ನು, ವ್ಯಾವಹಾರಿಕ ವಿಷಯಗಳನ್ನು ತಿಳಿದುಕೊಳ್ಳುವುದು ಬುದ್ಧಿ. ಇದಕ್ಕಿಂತ ಸೂಕ್ಷ್ಮವಾಗಿರುವುದು ಏನು? ಉತ್ತರ, ಜ್ಞಾನ. ಮುಂದಿನ ಪ್ರಶ್ನೆ, ಅಸಮ್ಮೋಹ ಎಂದರೆ ಏನು? ಉತ್ತರ, ಮೋಹವಿಲ್ಲದೆ ಇರುವುದು. ಮುಂದೆ, ಮನುಷ್ಯನಲ್ಲಿರುವ ಒಂದು ಅತ್ಯಂತ ಹಿರಿಯ ಗುಣ ಯಾವುದು? ಕ್ಷಮೆ. ಆರನೇ ಕ್ವಶನ್, ಸಮಚಿತ್ತತೆ ಎಂದರೇನು? ಉತ್ತರ, ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡುವುದು. ಮುಂದೆ, ಜೀವನದಲ್ಲಿ ಇರುವ ಅಪೂರ್ವ ವರ ಯಾವುದು? ಉತ್ತರ, ತೃಪ್ತಿ. ಎಂಟನೇ ಪ್ರಶ್ನೆ, ಯಾವ ರೀತಿಯ ಬೀಜಗಳು ಈ ಪ್ರಕೃತಿಯಲ್ಲಿವೆ? ಉತ್ತರ, ಎಲ್ಲ ಬಗೆಯ ಸುಗುಣ ದುರ್ಗುಣಗಳ ಬೀಜವು ಪ್ರಕೃತಿಯಲ್ಲಿ ಇದೆ. ಮುಂದಿನ ಪ್ರಶ್ನೆ, ವಿಭೂತಿ ಎಂದರೆ ಏನು? ಭಗವಂತನ ಮಹಿಮೆ, ಶಕ್ತಿ. ಮುಂದಿನ ಪ್ರಶ್ನೆ, ಯಾವ ಸಾಧನೆ ಮಾಡಿದರೆ ಭಗವಂತನನ್ನು ಮುಟ್ಟಬಹುದು? ಉತ್ತರ, ಭಗವಂತನ ವಿಭೂತಿ ಮತ್ತು ಯೋಗ ತಿಳಿಯುವ ಸಾಧನೆ. ಮುಂದಿನ ಪ್ರಶ್ನೆ, ಪುರುಷೋತ್ತಮ ಎಂದರೆ ಯಾರು? ಉತ್ತರ, ಪುರುಷೋತ್ತಮ ಎಂದರೆ ಪುರುಷರಲ್ಲಿ ಶ್ರೇಷ್ಠನಾದವನು. ಹನ್ನೆರಡನೇ ಕ್ವಶನ್ನು, ಯಾವ ಸೂಕ್ತದ ಪ್ರಕಾರ ಈ ಪ್ರಪಂಚ ಭಗವಂತನಿಂದ ಆಗಿದೆ ಎಂದು ತಿಳಿಯುತ್ತದೆ? ಪುರುಷ ಸೂಕ್ತ. ಮುಂದಿನ ಪ್ರಶ್ನೆ, ಪ್ರಪಂಚವನ್ನೆಲ್ಲ ವ್ಯಾಪಿಸಿಕೊಂಡಿರುವ ಗಾಳಿಯನ್ನು ಏನೆನ್ನುತ್ತಾರೆ? ಉತ್ತರ, ಮರುತ್ಗಣಗಳು. ಯಾವುದು ಭಗವಂತನ ತೇಜಸ್ಸಿನ ಅಂಶ ಆಗಿದೆ? ಉತ್ತರ, ಯಾವ ಯಾವ ವಸ್ತು ವಿಭೂತಿಯುಳ್ಳದ್ದೋ, ಶ್ರೀಯುಕ್ತವೋ ಅಥವಾ ಊರ್ಜಿತವಾಗಿದೆಯೋ ಅದು.
ಮುಂದಿನ ಪ್ರಶ್ನೆ, ಭಗವಂತನ ವಿಭೂತಿ ತಿಳಿಯುವುದರಿಂದ ಏನು ಲಾಭ? ಇದು ನಮ್ಮ ಧ್ಯಾನಕ್ಕೆ ಮತ್ತು ಅವನನ್ನು ಕುರಿತು ಚಿಂತಿಸುವುದಕ್ಕೆ ಸಹಾಯಕವಾಗುತ್ತೆ. ಮುಂದಿನ ಪ್ರಶ್ನೆ, ಯಾರು ಗುರುವಿನ ಮಾನಸಿಕ ಪುತ್ರ ಆಗಿರುತ್ತಾನೆ? ಉತ್ತರ, ಶಿಷ್ಯ. ಮುಂದಿನ ಪ್ರಶ್ನೆ, ಈಗಿರುವ ಅಜ್ಞಾನ ಸ್ಥಿತಿಯಿಂದ ಪಾರಾಗಲು ಏನು ಮಾಡಬೇಕು? ಉತ್ತರ, ದೇವರು ಹೇಗಿರುವನೋ ಹಾಗೆ ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು. ಮುಂದಿನ ಪ್ರಶ್ನೆ, ನಮ್ಮ ಪತನದ ಮೂಲ ಎಲ್ಲಿರುತ್ತದೆ? ಉತ್ತರ, ನಮ್ಮ ಮನಸ್ಸಿನಲ್ಲಿ ಇರುತ್ತದೆ. ಮುಂದಿನ ಪ್ರಶ್ನೆ, ಜೀವನದಲ್ಲಿ ಅತ್ಯಂತ ರಹಸ್ಯವಾದ ವಸ್ತುಗಳನ್ನು ಪಡೆಯಲು ಇರುವ ಒಂದೇ ಮಾರ್ಗ ಯಾವುದು? ಉತ್ತರ, ತಪಸ್ಸು. ಮುಂದಿನ ಪ್ರಶ್ನೆ, ಹದಿನೇಳನೇ ಶ್ಲೋಕದಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಏನೆಂದು ಕರೆಯುತ್ತಾನೆ? ಉತ್ತರ, ಯೋಗೇಶ್ವರ ಎಂದು ಕರೆಯುತ್ತಾನೆ. ಇದು ಹತ್ತನೇ ಅಧ್ಯಾಯದ ಪ್ರಶ್ನೋತ್ತರಗಳು. ಇನ್ನು ಮುಂದೆ ಮುಂದಿನ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯುತ್ತಾ ಹೋಗೋಣಂತೆ. ನೀವು ಇದು ಮೊದಲನೇ ಅಧ್ಯಾಯದಿಂದ ನಿಮಗೆ ಬೇಕು ಅಂತಂದರೆ Vedic Roots ಯೂಟ್ಯೂಬ್ ಚಾನಲಲ್ಲಿ ಭಗವದ್ಗೀತಾ ಪ್ರಶ್ನೋತ್ತರ ಅಂತ ಪ್ಲೇಲಿಸ್ಟ್ ಇರುತ್ತೆ, ಅದರಲ್ಲಿ ಹೋಗಿ ನೀವು ಹುಡುಕ್ಬೋದು. ಮತ್ತು ನಾನು ಹಾಕುವ ಅಪ್ಡೇಟ್ಸ್ ಎಲ್ಲ ನಿಮ್ಗೆ ಸಿಗಬೇಕು ಅಂದರೆ Vedic Roots ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ, ದುಡ್ಡು, ಶುಲ್ಕ ಏನೂ ಕಟ್ಟೋ ಹಾಗಿಲ್ಲ, ಸಂಪೂರ್ಣ ಉಚಿತ. ಯಾಕೆ ತಡ ಮಾಡ್ತೀರಿ? ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲವೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋ ಹಾಕಿದ ತಕ್ಷಣವೇ ನಿಮಗೆ ಎಲ್ಲ ವಿಡಿಯೋಗಳು ಸುಲಭವಾಗಿ ಸಿಗುತ್ತೆ. ಮುಂದಿನ ವಿಡಿಯೋ ಜೊತೆ ಭೇಟಿಯಾಗ್ತೀನಿ. ನಮಸ್ಕಾರ.